Do or die match actual ಆಗಿ ನಾಳಿದ್ದು ಏಯ್ಟೀನ್ ನಡೀತಿರುವಂಥ match C S K versus R C B.
ಯಾವಾಗ? ಇವತ್ತಾ? ನಾಡಿ ನಾಳಿದ್ದು okay Okay
So ನಿಮ್ಮ ಸಪೋರ್ಟ್ ಆಲ್ವೇಸ್ ಆರ್ ಸಿ ಬಿಗೆ ಅಂತ ಗೊತ್ತು. ಸೊ ಈ ಸರಿ ಮ್ಯಾಚ್ ಏನಾಗ್ಬೋದು ಅಂತ, ಪ್ಲೇ ಆಫ್ ಹೋಗುತ್ತಾ?
ನನಗೆ ಗೊತ್ತಿಲ್ಲ ಪ್ಲೇ ಆಫ್ ಹೋಗುತ್ತಾ. ನಾನು ಈ ಸಲ I P L follow ಮಾಡ್ತಿಲ್ಲ, ಬಟ್ ನ್ಯೂಸ್ ಮಾತ್ರ ಫಾಲೋ ಮಾಡ್ತೀನಿ, ಯಾರು ಗೆದ್ರು ಲಾಸ್ಟ್ ಮ್ಯಾಚು ಅಂತ. ಅಫ್ಕೋರ್ಸ್ ಇದು ಈ ಪ್ಲೇ ಆಫ್ ತುಂಬಾ ಕ್ರೂಷಿಯಲ್ ಮ್ಯಾಚ್ ಅಂತ ಕೇಳಿದ್ದೀನಿ. ನನ್ನ ಸಪೋರ್ಟ್ ಆಬ್ವಿಯಸ್ಲಿ, ನಾನು ನಾನು ಆಕ್ಚುಲಿ ನಿಜ ಹೇಳಬೇಕು ಅಂದ್ರೆ ಧೋನಿ ಅವ್ರ ಫ್ಯಾನು. ಬಟ್ ಬಟ್ ಅವ್ರ ಫ್ಯಾನ್ ಆಗಿದ್ರು ನಾನು ಅವರ ಆಪೋಸಿಟ್ ಟೀಮ್, ನಮ್ಮ ಟೀಮು ಆರ್ ಸಿ ಬಿ ಟೀಮ್ಗೆ ಸಪೋರ್ಟ್ ಮಾಡ್ತೀನಿ. ಆಬ್ವಿಯಸ್ಲಿ ಆರ್ ಸಿ ಬಿ ಟೀಮಲ್ಲಿ ನಮ್ಮ ಬೆಂಗಳೂರು ಅಂತ ಹೆಸರಿರೋದ್ರಿಂದ my my entire support is with R C B. ಗೆಲ್ಲಲಿ ಅಂತಾನೆ ಹೇಳ್ತೀವಿ ನಾವು. ಪಾಪ ಅಷ್ಟು ವರ್ಷಗಳಿಂದ Ee Sala Cup Namde, Ee Sala Cup Namde ಅಂತ ಅನ್ಕೊಂಡ್ ಬಂದು ಬಂದು ಬೆಂಗಳೂರು ಅವ್ರ ಪಾಪ ಎಷ್ಟು ಬ್ರೇವ್ ಅಂದ್ರೆ ಅಷ್ಟು ಸಲ ಗೆದ್ದಿಲ್ಲ, ಆದ್ರೂ ಇವಾಗ್ಲೂ ಸಪೋರ್ಟ್ ಬಿಡ್ತಾ ಇಲ್ಲ ನಾವು. ಅಷ್ಟು ಪ್ರೀತಿ ನಮ್ಗೆ ಆರ್ ಸಿ ಬಿ ಮೇಲೆ ಅಲ್ವಾ?
ಹ್ಮ್
So R C B, we are with you, please win it this time.
Okay, Dhoni ಆಟ ನೋಡ್ಬೇಕು ಅಂತ ವೇಟ್ ಮಾಡ್ತೀರಾ, ಕೊಹ್ಲಿ ಆಟ ನೋಡ್ ನೋಡ್ಬೇಕು ಅಂತ? ಧೋನಿ ಫ್ಯಾನ್ ಅಂತ ಹೇಳಿ.
Dhoni fan, but ಈ ಸಲ ನಾವು ಕೊಹ್ಲಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಅಂದ್ರೆ ಹೋದ್ ಸರಿ ಫಸ್ಟ್ ಮ್ಯಾಚ್ ಅಲ್ಲಿ ಸೋಲ್ಸಿದ್ರು ಆಕ್ಚುಲಿ ಸಿ ಎಸ್ ಕೆ. ಸೊ ಅದರ ಸೈಡ್ ತೀರಿಸ್ಕೊಳುತ್ತಾ?
ಹಾ ಹಾ ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಆಕ್ಚುಲಿ.
ಓಕೆ, ಸೊ ನಾಳಿದ್ ಮ್ಯಾಚ್ ನೋಡಿ, ನಾಳಿದ್ ಮ್ಯಾಚ್ ಬಗ್ಗೆ ಅಂದ್ರೆ ಇಲ್ಲೇ ಬೆಂಗಳೂರಲ್ಲಿ ನಡೀತಿರೋದ್ರಿಂದ ಈ ತರದ ಒಂದು do or die match ಆದ್ರಿಂದ ಎರಡೂ ತಂಡಗಳ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ.
ಅಷ್ಟೇ ಹೇಳಿದ್, ನಾನು ನೋಡಿಲ್ಲ ಅದು. ಓಕೆ, ಹಾ ಓಕೆ, ಹಾ ಹಾ
ಸೊ ಬೆಂಗಳೂರು ಒಂದು ರೀತಿ ಹಬ್ಬದ ತರ ಕಾಣಿಸ್ತಿದೆ.
ಹೌದು ಹೌದು ಆಕ್ಚುಲಿ ಬೆಂಗಳೂರಲ್ಲಿ ಒಂದ್ ರೀತಿ ಹಬ್ಬನೇ ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿ ಮ್ಯಾಚು. ಏನ್ ಹೇಳಿ, ಎಲ್ರು ಎಲ್ ಎಲ್ರು ತುಂಬಾ ಸಪೋರ್ಟ್ ಮಾಡ್ತಾರೆ, ತುಂಬಾ ಎಂಜಾಯ್ ಮಾಡ್ಲಿ, ಆರ್ ಸಿ ಬಿ ಗೆಲ್ಲಿ.
ಪ್ಲೇ ಆಫ್ ಹೋದ್ರೆ ಗೆದ್ದೆ ಗೆಲ್ಲುತ್ತೆ ಅಂತ ಕಾನ್ಫಿಡೆನ್ಸ್ ಇದೆಯಾ?
ನನಗ್ ಕಾನ್ಫಿಡೆನ್ಸ್ ಯಾವಾಗ್ಲೂ ಇದೆ. ಅವ್ರು ಅವ್ರ ಕೆಲಸ ಮಾಡ್ಬೇಕು ಇವಾಗ, ಅವ್ರ ಕಾನ್ಫಿಡೆನ್ಸ್ ಇರ್ಬೇಕು ಆರ್ ಸಿ ಬಿನವ್ರಿಗೆ. ನನಗ್ ಕಾನ್ಫಿಡೆನ್ಸ್ ಇದೆ, ಹೌದು.
Thank you.
Done, thank you, thank you.